ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ.
ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು.
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು.
ಪ್ರಜ್ವಲಿತೋ ಜ್ಞಾನಮಯ ಪ್ರದೀಪ. ಈ ಧ್ಯೇಯ ವಾಕ್ಯವನ್ನು ಸಾಕ್ಷಾತ್ಕಾರಗೊಳಿಸುವುದಕ್ಕಾಗಿಯೇ ಹುಟ್ಟಿಕೊಂಡಿರುವ ನಮ್ಮಿ ವಿದ್ಯಾಸಂಸ್ಥೆ 24 ಸಂವತ್ಸರಗಳನ್ನು ಮುಗಿಸಿ 25ನೇ ವರ್ಷದ ರಜತ ಸಂಭ್ರಮದಲ್ಲಿದೆ. ಸಾಧನೆಯ ಹಾದಿಯಲ್ಲಿ ಯಶಸ್ಸಿನತ್ತ ದಾಪುಗಾಲಿಟ್ಟು ಮುನ್ನಡೆಯುತ್ತಿರುವ ನಮ್ಮಿ ವಿದ್ಯಾಸಂಸ್ಥೆ ಕುಚ್ಚ ನದಿ ತೀರದ ಸೌಕೂರು ಶ್ರೀ ದುರ್ಗಾ ಪರಮೇಶ್ವರಿ ದೇವಿ ಪರಿಸರದಲ್ಲಿ ಕರ್ನಾಟಕ ಸರ್ಕಾರ ಮುಜರಾಯಿ ಇಲಾಖೆಯ ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಸ್ಥಾನದ ವತಿಯಿಂದ ಅಂದಿನ ಆಡಳಿತ ಮಂಡಳಿ ಶ್ರೀ ಬಿ ಅಪ್ಪಣ್ಣ ಹೆಗಡೆಯವರ ನೇತೃತ್ವದಲ್ಲಿ 1999ರಲ್ಲಿ ನಮ್ಮ ಸುಯೋಗವು ಎಂಬಂತೆ ಈ ಪರಿಸರದಲ್ಲಿ ಈ ವಿದ್ಯಾಸಂಸ್ಥೆ ಪ್ರಾರಂಭಗೊಂಡಿತು. ಇಲ್ಲಿನ ವಿದ್ಯಾರ್ಥಿಗಳ ಶೈಕ್ಷಣಿಕ ಬದುಕಿಗೆ ಅದು ಬೆಳಕಾಯಿತು. ಸಾವಿರಾರು ವಿದ್ಯಾರ್ಥಿಗಳು ಈ ವಿದ್ಯಾ ದೇಗುಲದಿಂದ ವಿದ್ಯಾ ಸಂಪನ್ನರಾಗಿ ತೆರಳುವಂತಾಯಿತು. ಅವರ ಬದುಕಿನಲ್ಲಿ ನವಯುಗದ ಹೊಸ್ತಿಲಲ್ಲಿ ಹೊಂಬಣ್ಣದ ಬೆಳಕು ಮೂಡಿತು. ಕನಸುಗಳು ಗರಿಗೆದರಿ ನಿಶ್ಚಲ ಗುರಿಯನ್ನ ಮುನ್ನಡೆಸುವ ಛಲವು ಮೂಡಿತು. ಅವೆಲ್ಲ ಸಾಧ್ಯವಾದದ್ದು ಈ ವಿದ್ಯಾಸಂಸ್ಥೆ ಸ್ಥಾಪನೆಯಾದುದರಿಂದ. ಅದೇನಿದ್ದರೂ ಈ ವಿದ್ಯಾಸಂಸ್ಥೆಯ ಸ್ಥಾಪನೆಗೆ ಕಾರಣೀಕರ್ತರಾದ ಎಲ್ಲರಿಗೂ ನಮ್ಮ ಹೃದಯಾಂತರಾಳದ ಕೃತಜ್ಞತೆಗಳು.
ಯಾವುದೋ ಒಂದು ಶಿಕ್ಷಣ ಸಂಸ್ಥೆ ಉನ್ನತ ಏಳಿಗೆಯ ಗುರಿ ತಲುಪಲು ಗುರು ಹಿರಿಯರ, ಜ್ಞಾನಿಗಳ, ಪೋಷಕರ, ವಿದ್ಯಾಭಿಮಾನಿಗಳ ಹಾರೈಕೆ ಅತೀ ಅಗತ್ಯ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವಂತೆ ವಿದ್ಯಾರ್ಥಿಯಾಗಿರುವಾಗಲೇ ಅವನು ಯಾವ ಕ್ಷೇತ್ರದಲ್ಲಿ ಗುರುತಿಸಬಹುದು ಎನ್ನುವುದನ್ನು ಕಂಡುಹಿಡಿದು ಅದರಲ್ಲಿ ಅವನು ದಕ್ಷನಾಗುವಂತೆ ಕೌಶಲ್ಯವನ್ನು ಅಭ್ಯಾಸ ಮಾಡುವಂತೆ ಪ್ರೇರಣೆ ನೀಡಬೇಕು. ನಿಗದಿತ ಶಿಕ್ಷಣವನ್ನು ಕೊಡುವುದರ ಜೊತೆಗೆ ಮಗು ಉತ್ತಮ ಗುಣನಡತೆ, ತ್ಯಾಗ ಮನೋಭಾವನೆ, ಸೇವಾ ಮನೋಭಾವನೆ, ದ್ವೇಷವಿಲ್ಲದೆ ಸಹಜ ಪ್ರೀತಿಯ ವರ್ತನೆಯ ಮೊದಲಾದ ಜೀವನ ಮೌಲ್ಯಗಳು ಅರಿತು ಅದರಲ್ಲಿ ತರಬೇತಿ ಹೊಂದಿ ಜೀವನದಲ್ಲಿ ಅಳವಡಿಸಿಕೊಳ್ಳಲು ನಾವು ರಚಿಸಿದ ವಿವಿಧ ಸಂಘಗಳಲ್ಲಿ ನಮ್ಮ ಮುದ್ದು ಮಕ್ಕಳು ಮುಂದಿನ ಪ್ರಜೆಗಳಾಗಿ ಪ್ರಜಾಪ್ರಭುತ್ವದ ಅರಿವನ್ನು ಮೂಡಿಸುವ ನಾಯಕತ್ವದ ಗುಣಗಳನ್ನು ಬೆಳೆಸಲು ಹಾಗೂ ಶಾಲಾ ಕೆಲಸಗಳನ್ನು ಸುವ್ಯವಸ್ಥಿತವಾಗಿ ನಡೆಸಿಕೊಂಡು ಹೋಗಲು ಪ್ರಜಾಪ್ರಭುತ್ವ ಮಾದರಿಯಲ್ಲಿ ವಿದ್ಯಾರ್ಥಿ ಸರಕಾರದ ರಚನೆಯಲ್ಲಿ ನಾವು ಸಕ್ರಿಯರಾಗಿದ್ದೇವೆ.
ಲಾ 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 ಲಾ. ಕಣ್ಣಾರಿನ ಕಂಡ ದೇವಾಲಯ, ಬೆಂತಟ್ಟಿ ಮುನ್ನಡೆಸು ವಿದ್ಯಾಲಯ, ನಾನಾಡು ಸಿರಲ್ಲಿಯೂ ಮುದ್ದಾದ ನೆನಪೊಂದಿದೆ, ನನ್ನಲ್ಲಿ ಉಳಿದೋಗಿದೆ. ಕಾಲ ಕಳೆದೋಗಿ ದಿನ ಉರುಳಿದೆ, ನೆನಪು ನಮ್ಮಲ್ಲಿ ಉಳಿದೋಗಿದೆ. ನನ್ನಾಣೆಯ ಜ್ಞಾಪಕ ಎಂದೆಂದೂ ಮರೆಯಾಗದು, ನನ್ನಿಂದ ದೂರಾಗದು.
ದೇಶ ಪ್ರೇಮ ಹಾಗೂ ರಾಷ್ಟ್ರೀಯ ಭಾವೈಕ್ಯತೆ ಮೂಡಿಸುವಲ್ಲಿ ರಾಷ್ಟ್ರೀಯ ಹಬ್ಬಗಳು ಮಹತ್ವದ ಸ್ಥಾನ ವಹಿಸುತ್ತದೆ. ನಮ್ಮ ಹಿರಿಯರ ತ್ಯಾಗ ಬಲಿದಾನಗಳ ಮಹತ್ವವನ್ನು ಅರಿಯುವಂಥ ಮುಖ್ಯವಾದ ದಿನಗಳು ಮುಂದಿನ ಜನಾಂಗಕ್ಕೆ ನಮ್ಮ ದೇಶದ ಸಮಗ್ರತೆ ಮತ್ತು ಏಕತೆಯನ್ನು ಕಾಪಾಡುವಂತೆ ದೀಕ್ಷೆಯನ್ನು ಕೊಡುವಂತೆ ಮಾಡಲಿಕ್ಕೆ ಈ ಆಚರಣೆಗಳು ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ಇಂಟರಾಕ್ಟ್ ಕ್ಲಬ್ ಸೇವೆಯ ಮೂಲಕ ಸಾರ್ಥಕತೆಯನ್ನು ಸಾಧಿಸಲು ವಿದ್ಯಾರ್ಥಿಗಳಲ್ಲಿ ಸಮರ್ಥ ಕ್ರೀಡೆ. ಆರೋಗ್ಯಕರ ದೇಹ ಮತ್ತು ಮನಸ್ಸಿಗೆ ಕ್ರೀಡೆಗಳು ಮುಖ್ಯ. ಕ್ರೀಡೆಗಳನ್ನು ಆಡುವುದರಿಂದ ಉತ್ತಮ ಮನಸ್ಸನ್ನು ಹೊಂದುವಲ್ಲಿ ಆತ್ಮವಿಶ್ವಾಸ, ನಾಯಕತ್ವ ಗುಣ, ಸೋಲು ಗೆಲುವುಗಳ ಸ್ವೀಕಾರದ ಗುಣವನ್ನು ಬೆಳೆಸಿಕೊಳ್ಳಲು ಕ್ರೀಡಾಕೂಟಗಳು.
ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ನಯವಾಗಿ ಗದರೋದು ನಮ್ಮ ಬೆಳೆಸಲು.
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭವಿಷ್ಯ ಬರೆವಂತ ತಂದೇನೋ ಆಗಿ,
ಭವಿಷ್ಯ ಬರೆವಂತ ತಂದೆನೂ ಆಗಿ,
ಚಂದದ ಜೀವನಾನ ನೀಡಿರೋ ಗುರುಗಳು ನಮ್ಮ ಗುರುಗಳು.
ಶೈಕ್ಷಣಿಕ ಪ್ರವಾಸ. ಶಾಲಾ ಶೈಕ್ಷಣಿಕ ಪ್ರವಾಸವು ಶಾಲಾ ಮಕ್ಕಳ ಕಲಿಕೆಯ ಒಂದು ಭಾಗ. ವಿದ್ಯಾರ್ಥಿಗಳಿಗೆ ತಮ್ಮ ಸಹಪಾಠಿಗಳೊಂದಿಗೆ ನಿಕಟ ಬಾಂಧವ್ಯವನ್ನು ಹೊಂದಲು, ಹೊಸ ಪರಿಸರವನ್ನು ಅನುಭವಿಸಲು, ಐತಿಹಾಸಿಕ ಚರಿತ್ರೆಗಳ ಬಗ್ಗೆ ಜ್ಞಾನವನ್ನು ಪ್ರಾಯೋಗಿಕವಾಗಿ ಪಡೆಯಲು ಶೈಕ್ಷಣಿಕ ಪ್ರವಾಸ ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿದೆ. ವಾರ್ಷಿಕೋತ್ಸವ. ವ್ಯಕ್ತಿತ್ವಕ್ಕೆ ದರ್ಪಣ ಹಿಡಿದು ಬಂಗಾರದ ಬದುಕಿಗೆ ದಾರಿದೀಪವಾಗಿ, ತೆರೆದ ಬಾಗಿಲಿಗೆ ಸುಜ್ಞಾನ ದೀವಿಗೆಯಾಗಿ ಮೆರೆದಂತಹ ಪ್ರತಿಯೊಬ್ಬ ವ್ಯಕ್ತಿಯ ಆಂತರ್ಯದಲ್ಲಿ ಒಂದಲ್ಲ ಒಂದು ಪ್ರತಿಭೆಯ ಅಗೋಚರವಾಗಿ ಉಳಿದಿರುತ್ತದೆ. ನಮ್ಮ ಶಾಲೆಯಲ್ಲಿ ಇಂತಹ ವೈವಿಧ್ಯಮಯ ಪ್ರತಿಭೆಗಳಿವೆ. ಅಂತಹ ಪ್ರತಿಭೆಗಳನ್ನು ಹೊರತರದದ್ದು ನಮ್ಮಿ ವಾರ್ಷಿಕೋತ್ಸವ. ಅಟಲ್ ಟಿಂಕರಿಂಗ್. ವಿದ್ಯಾರ್ಥಿಗಳನ್ನು ಯುವ ವಿಜ್ಞಾನಿಗಳನ್ನಾಗಿ ಮಾಡಲು ನಮ್ಮಲ್ಲಿ ಆರಂಭವಾಗಿರುವ ಅಟಲ್ ಟಿಂಕರಿಂಗ್ ಲ್ಯಾಬ್ ಮೂಲಕ ವಿದ್ಯಾರ್ಥಿಗಳಿಗೆ ಸಹಕಾರಿಯಾಗಿದೆ.
आज दिल टूटा है तो क्या हुआ, दिल से धड़कन जुदा है तो क्या हुआ। आज दिल टूटा है तो क्या हुआ, दिल से धड़कन जुदा है तो क्या हुआ। हौसला ना हारेंगे, ताकत हम दर्शाएंगे, हिम्मत और परिश्रम से अंतरिक्ष में तिरंगा लहराएंगे, तिरंगा लहराएंगे, तिरंगा लहराएंगे। नाज है हमको आप सभी पे, देश की आप शान है। आपकी इस उपलब्धि पर हम सबको अभिमान है। नाज है हमको आप सभी पे, देश की आप शान है। आपकी इस उपलब्धि पर हम सबको अभिमान है। यूं ही बढ़ते चले, करे मंजिल फतेह, चलो आज ये संकल्प करे, इतिहास रचाएंगे, तिरंगा लहराएंगे, तिरंगा लहराएंगे, तिरंगा लहराएंगे, तिरंगा लहरा।
ಅಕ್ಷರ ಕಲಿಸುವ ನಿಮಗೆಲ್ಲ ನಮ್ಮಯ ಹೆಮ್ಮೆಯ ಚಪ್ಪಾಳೆ, ಜ್ಞಾನದ ಜ್ಯೋತಿಯ ಬೆಳಗಿಸುವ ನಿಮಗಿದು ನಮ್ಮಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ದೇಶವ ಪ್ರೇಮವ ಹೆಚ್ಚಿಸುವ ಪೂಜಾ ಬಳಗಕ್ಕೆ ಚಪ್ಪಾಳೆ, ವಿದ್ಯೆಯ ಮೌಲ್ಯವ ಸಾರಿರುವ ಗುರುಗಳೇ ನಿಮಗಿದು ಚಪ್ಪಾಳೆ. ತಪ್ಪನು ತಿದ್ದುವ ಮನಗಳಿಗೆ ನಮ್ಮೆದೆಯಾಳದ ಚಪ್ಪಾಳೆ.
Once upon a time, once upon a time, ಮರೆಯೋ ಹಾಗಿಲ್ಲ, ನಡೆದು ಬಂದ ಹೆಜ್ಜೆ ಮರೆಯೋ ಹಾಗಿಲ್ಲ. Once upon a time ಅನ್ನೋ ಹಾಗಿಲ್ಲ, ಅಂದುಕೊಂಡಿದ್ದೆಲ್ಲ ಕಣ್ಮುಂದೆ ಎಲ್ಲ. ನೆನಪಲ್ಲೇ ನಾ ಉಸಿರಾಡಿದೆ, ನೆನಪನ್ನೇ ನಾ ಪ್ರೀತಿಸಿದೆ.
Be alone to be happy, oh. Be happy to be alone. Be alone to be happy, oh. Be happy to be alone.